Hi friends, welcome to the my channel. First ಪಾರ್ಟ್ನಲ್ಲಿ ನಾನು ನಿಮಗೆ ಟಿಕ್ಲಿ ವರ್ಕ್ ಮಾಡುವುದು ಹೇಗಂತ ತೋರಿಸ್ಕೊಟ್ಟಿದ್ದೆ. ಈಗ ಸೆಕೆಂಡ್ ಪಾರ್ಟ್ನಲ್ಲಿ ಮತ್ತೆ ಡಿಸೈನನ್ನು ಮಾಡೋಣ, ಅದನ್ನೇ ಕಂಟಿನ್ಯೂ ಮಾಡೋಣ. ಈಗ ನೋಡಿ, ಸ್ಟೋನ್ ವರ್ಕನ್ನು ಮಾಡ್ತಾ ಇದ್ದೀನಿ. ಫಸ್ಟಿಗೆ ಪೆನ್ಸಿಲ್ನಿಂದ ಮಾರ್ಕ್ ಮಾಡ್ತಾ ಇದ್ದೀನಿ ಡಿಸೈನನ್ನು. ವೈಟ್ ಪೆನ್ಸಿಲ್ ಇದು ನೋಡಿ, ಕಾಣಿಸ್ತಾ ಇದೆಯಾ? ನಾನು ಲೈಟಾಗಿ ಮಾರ್ಕ್ ಮಾಡ್ತಾ ಇದ್ದೀನಿ. ಇದರ ಮೇಲೇ ನಾನು ಸ್ಟೋನನ್ನು ಹಚ್ತೇನೆ. ಈಗ ಕರೆಕ್ಟಾಗಿ ಮಾರ್ಕಿಂಗನ್ನು ಮಾಡ್ಕೋಬೇಕು. ನಿಮಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ನೀವು ಮಾರ್ಕಿಂಗನ್ನು ಮಾಡ್ಕೋಬಹುದು. ನೋಡಿ, ನಾನಿಲ್ಲಿ ಮಿಡಲಲ್ಲಷ್ಟೇ ಸ್ಮಾಲ್ ಡಿಸೈನನ್ನು ಡ್ರಾ ಮಾಡ್ತಾ ಇದ್ದೇನೆ. ಎಲೆಗಳ ಹಾಗೆ ಸಣ್ಣ ಸಣ್ಣ ಡಾಟನ್ನು ಇಡ್ತಾ ಇದ್ದೇನೆ. ಇದರ ಮೇಲೇ ಸ್ಟೋನ್ ವರ್ಕನ್ನು ಮಾಡೋದಕ್ಕೆ ಕರೆಕ್ಟ್ ಒಂದು ಐಡಿಯಾ ಬೇಕಲ್ಲ ನಮಗೆ ಸ್ಟೋನ್ ವರ್ಕ್ ಮಾಡೋದಕ್ಕೆ, ಸ್ಟೋನನ್ನು ಹಚ್ಚೋದಕ್ಕೆ. ಫಸ್ಟಿಗೆ ಮಾರ್ಕಿಂಗ್ ಮಾಡ್ತಾ ಇದ್ದೇನೆ. ಮಾರ್ಕಿಂಗ್ is most important ಆಗುತ್ತದೆ ಯಾವುದೇ ಡಿಸೈನ್ನಲ್ಲಿ ಆಗಲಿ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನೋಡಿ, ಮಾರ್ಕ್ ಮಾಡಿದ ಮೇಲೆ ಇನ್ನು ಸ್ವಲ್ಪ ಡಾರ್ಕಾಗಿ ಮಾರ್ಕಿಂಗನ್ನು ಮಾಡಿದ್ದೇನೆ. ಈಗ ನೋಡಿ, ಸ್ಟೋನ್ಸು ನಾನಿಲ್ಲಿ ಎಲೆಗಳ ಹಾಗೆ ಸ್ಟೋನನ್ನು ತೊಗೊಂಡಿದ್ದೇನೆ. ನಿಮಗೆ ಯಾವ ಥರ ಸ್ಟೋನ್ ಬೇಕೋ ಆ ಥರ ಸಿಗುತ್ತದೆ. ನಾನಿಲ್ಲಿ ರೌಂಡ್ ಶೇಪ್ ತೊಗೊಂಡಿಲ್ಲ, ಎಗ್ ಶೇಪ್ ಎಲೆ ಶೇಪಾಗಿ ತೊಗೊಂಡಿದ್ದೇನೆ. ನೋಡಿ, ಇದು ಗಮ್ಮು, ಇದರಿಂದ ಸ್ಟೋನ್ ಬಿಗಿಯಾಗಿ ಅಂಟಿಕೊಳ್ಳುತ್ತದೆ. ಈಗ ಬೇಸ್ ಥಂಡಿ ದಿನ ಅಲ್ಲ, ಗಮ್ ಸ್ವಲ್ಪ ಫಿಟ್ಟಾಗಿದೆ ನೋಡಿ. ನಾವು ಮಾರ್ಕಿಂಗ್ ಮಾಡಿದ ಮೇಲೇ ಹಚ್ಕೋಬೇಕು ಗಮ್ಮು. ಅದು ಸ್ವಲ್ಪ ಗಟ್ಟಿ ಹಾಕ್ಕೊಂತಿದ್ದೆ, ಗಮ್ ಒಳಗಡೆ ಬರ್ತಾ ಇಲ್ಲ, ಅದಕ್ಕಾಗಿ ಸೂಜಿಯಿಂದ ಓಪನ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಸ್ವಲ್ಪ ಸ್ವಲ್ಪನೇ ಹಚ್ತಾ ಇದ್ದೀನಿ ಮಾರ್ಕಿಂಗ್ ಮಾಡಿದ ಮೇಲೇ. ಈಗ ನೋಡಿ, ಅದರ ಮೇಲೆ ಸ್ಟೋನನ್ನು ಹಚ್ತಾ ಇದ್ದೀನಿ.
ನಿಮಗೆ ಫ್ಲವರ್ ಶೇಪ್ ಬೇಕಾದರೆ ಫ್ಲವರ್ ಶೇಪಲ್ಲೂ ನೀವು ಹಚ್ಕೋಬೋದು. ನಾನಿಲ್ಲಿ ಮಿಡಲಲ್ಲಿ ಅಷ್ಟೇ ಹಚ್ತಾ ಇದ್ದೇನೆ. ಅದಕ್ಕಾಗಿ ಟಿಕ್ಳಿ ವರ್ಕ್ ಮಾಡಿದ್ದೇನೆ ನಾನು. ಟಿಕ್ಳಿಯಿಂದ ನಾನು ಫ್ಲವರ್ ಡಿಸೈನನ್ನು ಮಾಡಿಕೊಂಡಿದ್ದೇನೆ. ಗ್ಯಾಪ್ ಇರೋ ಜಾಗದಲ್ಲಿ ಫ್ಲವ ಎಲೆಗಳ ಹಾಗೆ ಈ ಡಿಸೈನನ್ನು ಹಚ್ತಾ ಇದ್ದೇನೆ. ಸ್ಟೋನನ್ನು stone work ಮಾಡಿದ ಮೇಲೆ ಬ್ರಷಿಂದ ವಾಶ್ ಮಾಡಬಾರ್ದು, ಯಾಕಂದರೆ ಸ್ಟೋನ್ ಎಲ್ಲ ಕಿತ್ತು ಹೋಗೋ ಚಾನ್ಸಸ್ ಇರುತ್ತದೆ. ಹಾಗೆ ವಾಷಿಂಗ್ ಮಿಷಿನ್ಗೂ ಹಾಕಬಾರ್ದು. ಹೀಗೆ ಎಲ್ಲ ಕಡೆಯೂ ಗಮ್ ಹಚ್ಕೊತ ಸ್ಟೋನನ್ನು ಹಚ್ತಾ ಹೋಗಬೇಕು, ಅದು ಅಂಟ್ಕೊಳ್ಳುತ್ತದೆ. ಸ್ವಲ್ಪ ಹೊತ್ತು ಹಾಗೆ ಅದನ್ನು ಬಿಡಬೇಕು. ರೆಡಿ ಬ್ಲೌಸಿಗೆ ಇದು ಸ್ಟೋನ್ ವರ್ಕನ್ನು ಮಾಡ್ತಾ ಇದ್ದೇನೆ ನಾನು. ಸ್ವಲ್ಪ ಡಿಫಿಕಲ್ಟ್ ಆಗುತ್ತದೆ ಮಾಡೋದಕ್ಕೆ. ನೀವು ನಮ್ಮ ಬ್ಲೌಸಿಗೆ ಈ ಥರ ಡಿಸೈನ್ ಮಾಡಿ. ಈ ಥರನೇ ನೀವು ನಿಮ್ಮ ಬ್ಲೌಸಿಗೆ ಡಿಸೈನನ್ನು ಮಾಡ್ಕೊಳ್ಳಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವಿಡಿಯೋನ ವಾಚ್ ಮಾಡಿ.
ನೋಡಿ ಈಗ ಹೇಗೆ ಕಾಣಿಸ್ತಿರ್ತದೆ, ಎಷ್ಟು ಚೆಂದವಾಗಿ. ನೋಡಿ, ಫುಲ್ ಬ್ಲೌಸ್ ಈಗ ರೆಡಿಯಾಗಿದೆ. ನೋಡಿ, ಈ ಥರ ಕಾಣಿಸುತ್ತದೆ finishing. Thank you for watching my video.